Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತಂದು ತಿಳ್ಕೊಂಡಿದ್ದೀನಿ. ಇವತ್ತು ಸಂಡೇ ಸ್ಪೆಷಲ್ ಏನಿಲ್ಲ, ಚಿಕನ್ ಮಾಮೂಲಿ. ಇವತ್ತು ಚಿಕನ್ ಸಾಂಬಾರು ಮಾಡಿ ಕಬಾಬ್ ಮಾಡೋಣ ಅಂತ ಅಂದ್ಕೊಂಡು ಮಾಡಿದ್ದೀನಿ. ಕಬಾಬ್ ಹಾಕ್ಕೊಟ್ಟಿದ್ದೀನಿ, ಫಸ್ಟಿಗೇ ತಿಂತಾಯಿದ್ದಾರೆ. ಟೇಸ್ಟ್ ಇದೆ, ಟೇಸ್ಟ್ ಹೇಗಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ನಾನು ಅವರು ಮಾತಾಡಿರೋದೆಲ್ಲ ಆ್ಯಡ್ ಮಾಡೋಕ್ಕಾಗಿಲ್ಲ. ಆ ಟಿ ವಿಯಲ್ಲಿ ಸಾಂಗ್ ಬರ್ತಾಯಿತ್ತು, ಸಾಂಗೆಲ್ಲ ಹಾಕಂಗಿಲ್ಲ ಅಂತ ಹೇಳ್ಕೊಂಡು ನಾನು ಆ್ಯಡ್ ಮಾಡಿಲ್ಲ. ಇವಾಗ ನಮ್ಮ ಬೆಳಗ್ಗೆ ಒಂದು ಹನ್ನೆರಡು ಗಂಟೆಗೆಲ್ಲ ಚಿಕನ್ ತಗೊಬಂದಿದ್ರು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಖಾಲಿಯಾಗಿತ್ತು. ಸರಿ, ಫಸ್ಟಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ರೆಡಿ ಮಾಡ್ಕೊಂಬಿಡೋಣ, ಒಂದು ವಾರಕ್ಕಾಗಷ್ಟು ಮಾಡ್ಕೊತೀನಿ ಮನೇಲೇ ನಾನು, ಹೊರಗಡೆಯಿಂದ ಏನು ತರಲ್ಲ. ಆ ಹೊರಗಡೆ ಎಲ್ಲ ಹತ್ತು ರೂಪಾಯಿ ಕೊಟ್ಟು ಇಪ್ಪತ್ತು ರೂಪಾಯಿ ಕೊಟ್ಟು ಒಂದೇ ಒಂದು ಸ್ವಲ್ಪ ಬರುತ್ತೆ, ಅದು ಎಷ್ಟು ದಿನ ಮಾಡಿಟ್ಟಿರ್ತಾರೋ, ಚೆನ್ನಾಗಿರಲ್ಲ, ಟೇಸ್ಟು ಅಷ್ಟು ಚೆನ್ನಾಗಿ ಬರಲ್ಲ ಸಾಂಬಾರು ಅಂದ್ಕೊಂಡು ನಾನೇ ಮಾಡ್ಕೊತಾ ಇದ್ದೀನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್. ಇವಾಗ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಂಡು ನಾನೇನು ಸಿಪ್ಪೆ ಎಲ್ಲ ಬಿಡಿಸಿ ಇದು ಮಾಡ್ಕೊಳ್ಳಲ್ಲ. ಒಂದೊಂದು ಟೈಮ್ ಟೈಮ್ ಇದ್ದರೆ ನಾನು ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ತೆಗೆದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊತೀನಿ. ಈ ಥರ ಎಮರ್ಜೆನ್ಸಿ ಇದ್ದಾಗ ಸಿಪ್ಪೆ ಸಮೇತನೇ ಹಾಕ್ಕೊಂಡು ರುಬ್ಕೊಂಡ್ರೆ ನುಣ್ಣಗೆ ಆಗುತ್ತಲ್ಲ. ಇವಾಗ ಚಿಕ್ಕ ಜಾರ್ ಬರುತ್ತಲ್ಲ, ಅದರಲ್ಲಿ ರುಬ್ಕೊತಾ ಇದ್ದೀನಿ. ದೊಡ್ಡ ಜಾರ್ಗಳಲ್ಲೆಲ್ಲ ಜಾಸ್ತಿ ಹಾಕಬೇಕು, ಹಾಗಾಗಿ ಚಿಕ್ಕ ಜಾರಲ್ಲೇ ಮಾಡ್ಕೊತಾ ಇದ್ದೀನಿ. ನೀರೇನು ಜಾಸ್ತಿ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಅದೇನು ರುಬ್ಬಕ್ಕಾಗಲ್ಲ ಅಂತ ಅನ್ನಿಸ್ದಾಗ ಮಾತ್ರ ಒಂದು ಚೂರು ಚೂರೇ ಆ್ಯಡ್ ಮಾಡ್ಕೊಬೇಕು ನೀರನ್ನ. ಇವಾಗ ನೋಡಿ ರೆಡಿ ಆಯಿತು. ಇದೊಂದು ರೆಡಿ ಆಯಿತು ಅಂದರೆ ಅಡುಗೆನೇ ರೆಡಿ ಆದಂಗೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಆಗಬೇಕು ಮೊದಲಿಗೆ, ಅಡುಗೆ ಮಾಡೋಕ್ಕೆ ಈಸಿ ಆಗಿಬಿಡುತ್ತೆ. ಇವಾಗ ಇವಾಗ ಗ್ಯಾಸ್ ಹಚ್ಚಿ ಚಿಕನ್ ಸಾಂಬಾರು ಎಲ್ಲರೂ ಮಾಡ್ತಾರೆ, ಬಟ್ ನಾನು ಈ ಥರ ಮಾಡ್ತಾಯಿದ್ದೀನಿ. ಒಂದು ಎರಡು ಮೂರು ಥರ ಮಾಡ್ತೀನಿ. ಈ ಸಲ ತ ಕುಕ್ಕರಲ್ಲೇ ಮಾಡಿಬಿಡೋಣ, ಬೇಗ ಆಗಲಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಒಂದು ಎರಡು ಮೂರು ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಂಡು ಇವಾಗ ಈರುಳ್ಳಿ ಹಾಕ್ಕೊಂಡು ಚಿಕನ್ ಹಾಕ್ಕೊಂಡು ಅದು ಹುರ್ಕೊಬೇಕು. ಮತ್ತು ಚಿಕನ್ ಹಾಕು ಹುರ್ಕೊಬೇಕಾದ್ರೇ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಈರುಳ್ಳಿ ಕಲರ್ ಬರೋ ತನಕ ಹುರಿಬೇಕು. ನೀವೆಲ್ಲ ಏನು ಸ್ಪೆಷಲ್ ಮಾಡಿದ್ರಿ ಸಂಡೇಗೆ ಅಂತ ಕಮೆಂಟ್ ಮಾಡಿ. ಈ ಸ್ವಲ್ಪ ಕಲರ್ ಬಂದಮೇಲೆ ಈರುಳ್ಳಿ ಇವಾಗ ನಾನು ಚಿಕನ್ ಆ್ಯಡ್ ಮಾಡ್ತಾಯಿದ್ದೀನಿ. ಚಿಕನ್ ಜೊತೆಗೆ ಇವಾಗ ನಾನು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊಂಡು ಹುರಿಬೇಕು. ಸ್ವಲ್ಪ ಎಣ್ಣೆ ನೀರೆಲ್ಲ ಅದು ಬಿಡಬೇಕು, ನೀರೆಲ್ಲ ಹಿಂಗೆ ಸೊ ಸ್ವಲ್ಪ ಸುಂಡೋಗ್ಬಿಡ್ಬೇಕು, ಆ ಥರ ಚಿಕನ್ ಹುರ್ಕೋಬೇಕು ನಾವು. ಈಗ ಚೆನ್ನಾಗಿ ಒಂದೆರಡು ಸಲ ತಿರುಗಿಸ್ಬಿಟ್ಟು ಮುಚ್ಚಳ ಮುಚ್ಚಿ ಇಟ್ಬಿಡೋದು ಸ್ವಲ್ಪ ಹೊತ್ತಿದಾಗಲಿ. ಅಷ್ಟರಲ್ಲಿ ಒಂದು ಸ್ವಲ್ಪ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಮಸಾಲೆಗೆ ನಾನು ಹುರಿದಿಟ್ಕೊಂಡಿದ್ದೀನಿ, ಈ ಥರ ಎಣ್ಣೆಲೆ ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಿದಷ್ಟು ಮಸಾಲೆ ಚೆನ್ನಾಗಿರುತ್ತೆ, ಸಾಂಬಾರು ಕೂಡ ಘಮ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮಸಾಲೆಗೆ ಏನಿಲ್ಲ, ತೆಂಗಿನಕಾಯಿ, ಹುರ್ಗಡ್ಲೆ, ಸ್ವಲ್ಪ ಮೆಣಸು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಚಕ್ಕೆ, ಲವಂಗ ಈ ಥರ ಎಲ್ಲ ಹಾಕ್ಕೊಂಡು ನಾನು ರುಬ್ಕೊಂಡಿದ್ದೀನಿ. ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಶುಂಠಿನೂ ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ತೀನಿ. ಈ ಥರ ಹಾಕ್ಕೊಂಡು ಎಣ್ಣೆಲೆ ಫಸ್ಟು ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಎಣ್ಣೆಲೆ ಫ್ರೈ ಆಗಬೇಕದು. ಆಮೇಲೆ ರುಬ್ಕೊಳ್ಳೋದು ಚೆನ್ನಾಗಿರುತ್ತೆ ಸಾಂಬಾರಿಗೆ. ಯಾವುದೇ ಸಾಂಬಾರು ಮಾಡಿದ್ರು ಮಸಾಲೆನ ಫಸ್ಟಿಗೆ ಎಣ್ಣೆಲಿ ಹುರ್ಕೊಂಡ್ರೆ ಟೇಸ್ಟಿಯಾಗಿರುತ್ತೆ ಸಾಂಬಾರು. ಇವಾಗ ಇನ್ನು ನಾನು ಅಲ್ಲಿದ್ದಲ್ಲಿದ್ದೇ ಪಾತ್ರೆ ಎಲ್ಲ ತೊಳ್ಕೊತಾ ಇರ್ತೀನಿ. ರೆಡಿ ಆಗೋ ತನಕ ಸುಮ್ಮನೆ ಅಂತೂ ಇರೋಕ್ಕಾಗಲ್ಲ ನನಗೆ. ಅಡುಗೆ ಮಾಡಬೇಕಾದ್ರೆ ನಾನು ಅಲ್ಲಿದ್ದಲ್ಲಿದ್ದೇ ಪಾತ್ರೆ ತೊಳ್ಕೊತಾ ಇದ್ದರೆ ನನಗೆ ಈಸಿ ಅನಿಸುತ್ತೆ. ಮತ್ತು ಜಾಸ್ತಿ ಆಗಿಬಿಟ್ರೆ ಒಂದೇ ಸಲ ನಿಂತ್ಕೊಂಡೆಲ್ಲ ತೊಳಿಯೋಕ್ಕಾಗಲ್ಲ. ನಂಗೆ ಅದು ಅಭ್ಯಾಸನೂ ಆಗಲ್ಲ, ಅಭ್ಯಾಸನೂ ಇಲ್ಲ. ಸ್ವಲ್ಪ ಸ್ವಲ್ಪ ಇದ್ದಂಗೆ ತೊಳ್ದು ತೊಳೆದು ರೆಡಿ ಮಾಡ್ಕೊಂಬಿಡ್ತೀನಿ. ನನಗೆ ಸ್ವಲ್ಪ ಕೆಲಸ ಕಡಿಮೆ ಆದಂಗೆ ಆಗಲಿ, ಸಾಂಬಾರು ರೆಡಿ ಮಾಡಿಕೊಂಡು ಪಾತ್ರೆನೂ ತೊಳ್ಕೊಂಬಿಟ್ಟು ಗ್ಯಾಸೆಲ್ಲ ಒರೆಸ್ಕೊಂಡು ಅಲ್ಲಲ್ಲೇ ರೆಡಿ ಮಾಡ್ಕೊತಾ ಇರ್ತೀನಿ. ಇವಾಗ ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಮಸಾಲೆಗೆ ನಾನು ಶುಂಠಿನೂ ಹಾಕಿದ್ದೀನಿ, ಹಾಗಾಗಿ ಸ್ವಲ್ಪನೇ ಹಾಕಿದ್ದೀನಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದಮೇಲೆ ಇವಾಗ ನಾನು ಮಸಾಲೆ ಐಟಮ್ ಹಾಕ್ತಾಯಿದ್ದೀನಿ. ಚಿಕನ್ ಮಸಾಲ ಪ್ಯಾಕೆಟು ಒಂದು ಪ್ಯಾಕೆಟ್ ಹತ್ತು ರೂಪಾಯಿಂದ ಬರುತ್ತಲ್ಲ, ಆ ಥರದ್ದು ಒಂದೂವರೆ ಪ್ಯಾಕೆಟ್ ಹಾಕಿದ್ದೀನಿ ನಾನು ಇಲ್ಲಿಗೆ. ಅದೊಂದು ಸಲ ಹಾಕಿ ಒಂದು ಸಲ ತಿರುಗಿಸಿದ್ವಿ. ಫ್ರೈ ಕೂಡ ಮಾಡ್ಕೊಬೋದು. ನೀರು ಜಾಸ್ತಿ ಹಾಕಿಲ್ಲ ಅಂದರೆ ಫ್ರೈ ಆಗಿಬಿಡುತ್ತೆ. ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಸಾಂಬಾರು ಥರ ಇರುತ್ತೆ, ಚೆನ್ನಾಗಿರುತ್ತೆ. ನಿಮಗೆ ಯಾವ ಥರ ನೋಡಿ ಆ ಥರ ಮಾಡ್ಕೊಳ್ಳಿ. ಈಸಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಸಾಂಬಾರು ಕೂಡ. ಈಗ ನಾನು ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕಿದ್ದೀನಿ, ಎರಡು ಟೇಬಲ್ ಸ್ಪೂನಷ್ಟು ಅಚ್ಕರದ ಪೌಡ್ರ್ ಹಾಕಿದ್ದೀನಿ. ಮಾಮೂಲಿ ಮಸಾಲೆ, ಸಾರಿ, ನಾವು ಮನೇಲಿ ಏನು ಮಾಡ್ಕೊಂಡಿರ್ತೀನಿ ಸಾಂಬಾರು ಪೌಡ್ರ್, ನಾನು ಅದೇನು ಹಾಕಲ್ಲ, ಇಷ್ಟೇ ಹಾಕೋದು. ಈ ಗರಂ ಮಸಾಲ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೊತೀನಿ. ಗರಂ ಮಸಾಲೆ ಅಂದರೆ ಚಕ್ಕೆ ಲವಂಗವೆಲ್ಲ ಹಾಕಿದ್ದೀನಿ. ಈಗಲೂ ಸ್ವಲ್ಪ ಇಲ್ಲಿಗೆ ಆ್ಯಡ್ ಮಾಡಿಕೊಂಡು ಬರೀ ಮಸಾಲೆನೇ ಒಂದು ಸಲ ಫ್ರೈ ಮಾಡ್ಕೊಬೇಕು, ಯಾಕಂದರೆ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕಲ್ಲ, ಹಾಗಾಗಿ ಸ್ವಲ್ಪ ಫ್ರೈ ಮಾಡ್ಕೊಂಡು ಇವಾಗ ಏನು ನಾವು ರುಬ್ಬಿಟ್ಕೊಂಡಿದ್ದೀವಲ್ಲ ಅದನ್ನು ಆ್ಯಡ್ ಮಾಡಿಕೊಂಡು ಒಂದೆರಡು ಸಲ ತಿರುಗಿಸಿ ಈ ಥರ ನಾವು ನೀರು ಎಷ್ಟು ಬೇಕು ಆ ಥರ ಹಾಕ್ಕೊಬೇಕು. ತೆಳುವಾಗಿ ಬೇಕು ಅಂದರೆ ಸ್ವಲ್ಪ ತೆಳುವಾಗಿ ಹಾಕ್ಕೊಳ್ಳಿ, ಇಲ್ಲ ಗಟ್ಟಿ ಬೇಕು ಫ್ರೈ ಥರ ಇರಬೇಕು ಅಂತಂದರೆ ಆ ಥರ ಕಡಿಮೆ ಮಾಡಿ ಹಾಕ್ಕೊಬೋದು. ನನಗೆ ಸ್ವಲ್ಪ ಸಾಂಬಾರು ಥರ ಬೇಕು, ಮುದ್ದೆಗೆ ಅನ್ನಕ್ಕೆಲ್ಲ ಬೇಕು ಅಂತೇಳ್ಬಿಟ್ಟು ನಾನು ಸ್ವಲ್ಪ ತೆಳುವಾಗಿ ಮಾಡ್ಕೊತಾ ಇದ್ದೀನಿ. ತೆಳುವಾಗಿದ್ದರೆ ಸಾಂಬಾರು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ತೆಳು ಮಾಡ್ಕೊತಾ ಇದ್ದೀನಿ. ಇದನ್ನೇ ಸ್ವಲ್ಪ ನಾವು ಕಡಿಮೆ ಮಾಡಿಕೊಂಡ್ರೆ ನೀರು ಫ್ರೈ ಆಗುತ್ತೆ. ಈಗ ನಾನು ನೀರೆಲ್ಲ ನೋಡಿಕೊಂಡು ಒಂದೇ ವಿಜಿಲ್ ಬರೋ ಥರ ಮಾಡ್ಕೊತೀನಿ. ಜಾಸ್ತಿ ಆದರೆ ಚಿಕನ್ ಬೇಗ ಬೆಂದ್ಬಿಡುತ್ತೆ ಅಂತೇಳ್ಬಿಟ್ಟು ಒಂದೇ ವಿಷಲ್ ಅಷ್ಟೇ. ಒಂದೊಂದು ಸಲ ನಾನು ಈ ಥರ ಕುಕ್ಕರ್ ಕ್ಯಾಪ್ ಹಾಕೋದೇ ಇಲ್ಲ, ಅದೇ ಥರ ಪಾತ್ರೆಯಲ್ಲೇ ಬೇಯ್ತಾ ಬೇಯಕ್ಕೆ ಬಿಡ್ತೀನಿ. ಒಂದೊಂದು ಸಲ ಈ ಥರ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಷಲ್ ತೆಗಿತೀನಿ. ಚೆನ್ನಾಗಿರುತ್ತೆ, ಈ ಥರನೂ ಚೆನ್ನಾಗಿರುತ್ತೆ. ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ ಸಾಂಬಾರು. ಈಗ ಇನ್ನೊಂದು ಕಡೆಗೆ ಬಾಣಲಿ ಇಟ್ಟು ಎಣ್ಣೆ ಬಿಸಿ ಮಾಡೋಕೆ ಇಡ್ತಾಯಿದ್ದೀನಿ ಕಬಾಬ್ ಮಾಡೋಕ್ಕೆ. ಇವತ್ತು ಅದೇ ಚಿಕನ್ ಬಿರಿಯಾನಿ ಮಾಡೋಣ ಅಂದ್ಕೊಂಡ್ವಿ, ಟೈಮ್ ಸಾಕಾಗಿಲ್ಲ, ಬೇಡ ಚಿಕನ್ ಬಿರಿಯಾನಿ, ಸಾಂಬಾರು ಮತ್ತು ಕಬಾಬ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಕಬಾಬ್ ಮತ್ತು ಸಾಂಬಾರು ಮಾಡ್ತಾಯಿರೋದು.
ಇವಾಗ ಎಣ್ಣೆ ಹಾಕಿ ಸ್ವಲ್ಪ ಎಣ್ಣೆ ಬಿಸಿ ಆಗಕ್ಕೆ ಬಿಡಬೇಕು. ಚೆನ್ನಾಗಿ ಎಣ್ಣೆ ಕಾಯಬೇಕು, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ. ಯಾಕಂದರೆ ಚಿಕನ್ ಅಲ್ವ, ಹಂಗಾಗಿ ಚೆನ್ನಾಗಿ ಬರಲ್ಲ. ಚೆನ್ನಾಗಿ ಬೇಯಬೇಕು ಚಿಕನ್ ಅಂದರೆ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಇವಾಗ ನಾನು ಆವಾಗೆ ಒಂದು ಹಾಫ್ ಆನ್ ಅವರ್ ಆಗಿತ್ತು, ಟ್ವೆಂಟಿ ಮಿನಿಟ್ಸ್ ಅಷ್ಟು ಆಗಿತ್ತು. ನಾನು ಈ ಥರ ಕಬಾಬ್ಗೆಲ್ಲ ಕಲಸಿ ಇಟ್ಟಿದ್ದೆ. ಸ್ವಲ್ಪ ಜಾಸ್ತಿ ಹೊತ್ತು ಈ ಥರ ಒಂದು half an hour one hour ಎಲ್ಲ ಈ ಥರ ಕಲಸಿಟ್ರೆ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿರುತ್ತೆ ಚಿಕನ್ ಕೂಡ, ಪೀಸ್ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇವಾಗ ನೋಡಿ ಒಂದು ಹನ್ನೆರಡು ಮುಕ್ಕಾಲು ಒಂದು ಗಂಟೆ ಹತ್ರ ಆಗಿತ್ತು ಟೈಮು. ಬಿಸಿಲು ಜೋರು ಬರ್ತಾಯಿದೆ ನಮ್ಮನೆ ಹತ್ರ ಮಾತ್ರ. ನಮ್ಮನೆ ಹತ್ರ ಅಲ್ಲ, ಎಲ್ಲ ಕಡೆ ಬರ್ತಾ ಇರುತ್ತೆ. ನಮಗೆ ಅಡುಗೆ ಮನೇಲಿ ನಿಂತ್ಕೊಳ್ಳೋಕ್ಕಾಗಲ್ಲ, ನಮ್ಗೆ ಬಿಸಿಲು ಜಾಸ್ತಿ ಬರ್ತಾ ಇರುತ್ತೆ. ಇನ್ನು ನಾಳೆಗೆ ಮಂಡೇ ಅಲ್ವಾ, ಮಕ್ಕಳಿಗೆ ಸ್ಕೂಲಿಗೆ ಟಿಫನ್ನಿಗೆಲ್ಲ ಬೇಕಂದ್ಬಿಟ್ಟು ನಾನು ದೋಸೆಗೂ ನೆನೆ ಹಾಕಿದ್ದೆ ಅಕ್ಕಿನ ನಾಳೆಗೆ. ಇವಾಗ ಏನು ಮಾಡ್ತಾಯಿದ್ದಾರೆ ಅಂತ ನಾನು ನೋಡ್ತೀನಿ. ಟಿ ವಿ ಹಾಕಿಟ್ಟು ರೂಮಲ್ಲಿ ಹೋಗಿ ಗೊಂಬೆಗಳ್ಗೆ ಹಾಕ್ಕೊಂಡು ಮಲ್ಕೊಂಡಿದ್ದಾರೆ. ನಾನು ಇಲ್ಲಿ ಬಂದು ನೋಡ್ತೀನಿ, ಇಬ್ಬರು ಗೊಂಬೆಗಳಿಗೆಲ್ಲ ಬೆಡ್ಶೀಟ್ ಹಾಕ್ಕೊಂಡು ಅವರು ಮಲ್ಕೊಂಡಿದ್ದಾರೆ. ಹಾಲಲ್ಲಿ ನನ್ನ ಸೌಂಡೇ ಬರ್ತಾ ಇರಲಿಲ್ಲ, ಎಲ್ಲೋದ್ರು ಅಂತ ಹುಡುಕ್ತಾ ಇದ್ದೀನಿ, ಇಲ್ಲಿ ಬಂದು ಸೇರ್ಕೊಂಡಿದ್ದಾರೆ. ಈಗ ಮಾತಾಡ್ತಾ ಇದ್ದಾರೆ ಅವರು, ಬಟ್ ನಾನು ಅವ್ರದ್ದು ಮಾತಾಡಿದ್ದು ನನಗೆ ಹಾಕೋಕ್ಕಾಗಿಲ್ಲ. ಯಾಕಂದರೆ ಟಿ ವಿಯಲ್ಲಿ ಸಾಂಗ್ ಬರ್ತಾಯಿತ್ತು, ಆ ಸಾಂಗೆಲ್ಲ ಏನು ಆ್ಯಡ್ ಮಾಡೋಂಗಿಲ್ಲ ಅಂತ ಹೇಳ್ಕೊಂಡು ನಾನು ಅವರು ಮಾತಾಡಿರೋದು ಯಾವುದು ನಾನು ಆ್ಯಡ್ ಮಾಡಿಲ್ಲ. ಬಟ್ ಟಿ ವಿಯಲ್ಲಿ ಸಾಂಗ್ ಆಫ್ ಮಾಡಬೇಕಾಗಿತ್ತು, ಅವ್ರು ಮಾತಾಡೋದು ನಾನೆಲ್ಲ ಹಾಕಬೇಕಾಗಿತ್ತು. ಇನ್ನು ಏನು ಮಾಡೋಕ್ಕಾಗಲ್ಲ. ಈಗ ಊಟ ಟೈಮ್ ರೆಡಿ ಆಯಿತು. ಕಬಾಬ್ ಎಲ್ಲ ಆದಮೇಲೆ ಊಟಕ್ಕೆ ಕೊಡಬೇಕು. ಅಷ್ಟೆಲ್ಲ ಮನೆಯವರು ಬರ್ತೀನಿ ಅಂದಿದ್ರು, ಎಲ್ಲರೂ ಊಟ ಮಾಡೋದೆ. ಇನ್ನು ನನ್ನ ಫ್ರೆಂಡು ಫೋನ್ ಕೂಡ ಮಾಡಿದ್ಲು, ಅವಳ ಜೊತೆಗೆ ಮಾತಾಡಿಕೊಂಡು ಹಾಗೆ ರೆಡಿ ಮಾಡ್ತಾಯಿದ್ದೀನಿ. ಇನ್ನೇನು ಸಾಂಬಾರು ಆಯಿತು ಅಂದರೆ ಮುದ್ದೆಗಿಡೋದು, ಮುದ್ದೆ ಮಾಡಿಕೊಂಡು ರೈಸ್ ಮಾಡ್ಕೊಳ್ಳೋದು. ಒಂದೊಂದು ವಾರ ಒಂದೊಂದು ಥರ ಮಾಡ್ತೀನಿ. ಒಂದೊಂದು ವಾರ ಬಿರಿಯಾನಿ ಮಾಡ್ಕೊಂಬಿಡ್ತೀನಿ, ಇಲ್ಲಾಂದರೆ ಮುದ್ದೆನೇ ಮಾಡ್ತೀನಿ. ಮುದ್ದೆ ಜಾಸ್ತಿ ತಿಂತೀವಿ ನಾವು, ಮುದ್ದೆ ಇಷ್ಟ. ಈ ಥರ ಚಿಕನ್ ಸಾಂಬಾರು ಮಟನ್ ಸಾಂಬಾರಿಗೆಲ್ಲ ಮುದ್ದೆನೇ ಇಷ್ಟ ಆಗೋದು. ಈಗ ಚೆನ್ನಾಗಿ ಎಣ್ಣೆ ಕಾದಿದೆ ನೋಡಿ, ಎಣ್ಣೆ ಕಾದ್ಮೇಲೆ ಈ ಥರ ಕಬಾಬ್ ಹಾಕ್ತೀನಿ, ಚೆನ್ನಾಗಿ ಬರುತ್ತೆ. ಈ ಥರ ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಈ ಥರ ಹಾಕಿದರೆ ಚೆನ್ನಾಗಿ ಬರುತ್ತೆ. ಆಮೇಲೆ ಚೆನ್ನಾಗಿ ಕಲಸಿಟ್ಟಿದ್ವಲ್ಲ ಒಂದು ಹಾಫ್ ಆನ್ ಅವರ್ ಹತ್ರ, ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿರುತ್ತೆ. ಕಬಾಬ್ ಕೂಡ ತಿನ್ನೋಕ್ಕೆ ಸಾಫ್ಟಾಗಿರುತ್ತೆ. ನೋಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಸಿದ್ವಿ ಕಬಾಬಿಗಂತಲೇ. ಕೆಲಸನೂ ಅಲ್ಲಿಂದ ಅಲ್ಲಿಗೆ ಮಾಡ್ಕೊಂಬಿಡ್ತೀನಿ. ನನಗೆ ಈ ಥರ ಜಾಸ್ತಿ ಕೆಲಸ ಆಗಿಬಿಟ್ರೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲಿಂದ ಅಲ್ಲೇ ಕೆಲಸ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡೆ ಊಟಕ್ಕೆ ಕೂತ್ಕೊಳ್ಳೋದು. ಜಾ ಪಾತ್ರೆ ಎಲ್ಲ ಹಂಗಂಗೆ ಇಟ್ಕೊಂಡು, ಗ್ಯಾಸೆಲ್ಲ ಹಂಗೆ ಸ್ಟವ್ ಮೇಲೆಲ್ಲ ಹಂಗಂಗೆ ಇಟ್ಬಿಟ್ಟು ನಾನು ಊಟಕ್ಕೆಲ್ಲ ಕೂತ್ಕೊಳ್ಳಲ್ಲ, ನಂಗೆ ಇಷ್ಟ ಆಗಲ್ಲ. ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ ಒಂದೇ ಸಲ ಊಟ ಮಾಡೋದು. ಇವಾಗ ನೋಡಿ ಕುಕ್ಕರ್ ಕ್ಯಾಪ್ ತೆಗೆದ್ಮೇಲೆ ಈ ಥರ ಸಾಂಬಾರಿದೆ. ಆದರೂ ಒಂದು ಸಲ ಕುದಿಸ್ಬೇಕು, ಇನ್ನೊಂದು ಟೈಮು ಸ್ಟವ್ ಮೇಲಿಟ್ಟು ಕುದಿಸ್ಬೇಕು, ಚೆನ್ನಾಗಿ ಬಂದಿರುತ್ತೆ.
ಇವಾಗ ಒಂದು ಸಲ ಕುದಿಯೋಕೆ ಇಡ್ತೀನಿ ಇದು ಸಾಂಬಾರು. ಇನ್ನು ಈ ಕಡೆ ಸಾಂಬಾರು ಕೂಡ ಕುದಿಯೋಕ್ಕಿಟ್ಟು ಆ ಕಡೆ ಕಬಾಬ್ ಕೂಡ ರೆಡಿ ಆಗ್ತಾಯಿದೆ. ಎರಡು ರೆಡಿ ಆದಮೇಲೆ ಊಟ ಮುದ್ದೆಗೆ ಇಡಬೇಕು. ಇನ್ನು ಸ್ವಲ್ಪ ಸ್ವಲ್ಪ ಪಾತ್ರೆನೂ ಬೀಳ್ತಾ ಇರ್ತವೆ ಅವಾಗವಾಗ. ಇನ್ನು ಈ ಥರ ನಾನ್ ವೆಜ್ ಅಡುಗೆ ಎಲ್ಲ ಮಾಡಬೇಕಂದ್ರೆ ಜಾಸ್ತಿನೇ ಆಗಿಬಿಡ್ತವೆ ಪಾತ್ರೆಗಳು. ಅಲ್ಲಿದಲ್ಲಿದೆ ತೊಳ್ಕೊಂಡಿಲ್ಲ ಅಂದರೆ ಜಾಸ್ತಿ ಆಗಿಬಿಡ್ತವೆ. ಒಂದೇ ಸಲ ಎರಡು ಅವರ್ ನಿಂತ್ಕೊಂಡ್ಬಿಡ್ಬೇಕಾಗುತ್ತೆ, ಸಿಂಕ್ ಹತ್ರನೇ ಇದ್ಬಿಡ್ಬೇಕಾಗುತ್ತೆ ವಾಶ್ ಮಾಡ್ಕೊಂಡು ಪಾತ್ರೆನ. ಹಾಗಾಗಿ ಸ್ವಲ್ಪ ಇದ್ದಂಗೆ ತೊಳ್ಕೊಂಬಿಡ್ತಾ ಇರಬೇಕು. ಕಬಾಬ್ ಕೂಡ ರೆಡಿ ಆಯಿತು. ಇನ್ನು ಸಾಂಬಾರು ಕೂಡ ಒಂದು ಕುದಿ ಬಂದಿದೆ, ಸಾಂಬಾರು ಕೂಡ ರೆಡಿ ಆಯಿತು. ಇವಾಗ ಸರ್ವ್ ಮಾಡಿ ಕೊಡಬೇಕು. ಈ ಥರ ಕಬಾಬ್ ಬಂದಿದೆ ನೋಡಿ. ಈಗ ಮುದ್ದೆನೂ ರೆಡಿ ಆಯಿತು. ಎರಡೇ ಮುದ್ದೆ, ಅದರಲ್ಲಿ ನಾಲ್ಕು ಜನನೂ ಸ್ವಲ್ಪ ಸ್ವಲ್ಪ ತಿಂತೀವಿ. ಮುದ್ದೆ ಏನಂದರೆ ಜಾಸ್ತಿ ಏನು ತಿನ್ನಲ್ಲ, ಸ್ವಲ್ಪ ಅರ್ಧ ಅರ್ಧ ತಿಂತೀವಿ ಎಲ್ಲರೂ. ಮಕ್ಕಳು ತಿಂತಾರೆ ಮುದ್ದೆ. ಯಾವಾಗ ಮುದ್ದೆ ಮಾಡಿದರೂ ಮಕ್ಕಳು ಮುದ್ದೆ ತಿಂತಾರೆ, ಅನ್ನನೇ ಬೇಕು ಅಂತ ಹೇಳಲ್ಲ, ಇಲ್ಲ ಮುದ್ದೆನೇ ತಿಂದುಬಿಡ್ತಾರೆ. ಆದರೆ ಸ್ವಲ್ಪ ರೈಸು ಮುದ್ದೆ ಮಾಡ್ತೀವಿ. ಮಕ್ಕಳಿಗೆ ಅಭ್ಯಾಸ ಮಾಡಿಸ್ಬಿಟ್ಟಿದ್ದೀನಿ ನಾನು ಮುದ್ದೆ ತಿನ್ನೋದು. ಮುದ್ದೆ ತಿಂತಾರೆ, ಚೆನ್ನಾಗಿ ತಿಂತಾರೆ. ಹಂಗಾಗಿ ನಾನು ಅವರಿಗೂ ಮುದ್ದೆ ಕೊಡ್ತೀನಿ, ಇವಾಗಿಂದ ಅಭ್ಯಾಸ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಇನ್ನು ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ನೈಟ್ಗೆ ಮತ್ತೆ ಮುದ್ದೆ ಮಾಡಿ ರೈಸ್ ಮಾಡಿದ್ದೆ, ಅದೇ ಸಾಂಬಾರಿತ್ತು, ಮಧ್ಯಾಹ್ನ ಇದ್ದಿದ್ದೆ ಮಾಡಿದ್ದೆ ಇತ್ತು. ಇನ್ನು ನೈಟ್ಗೆ ಅದೇ ಮುದ್ದೆ ಮಾಡಿದ್ದೆ. ನೈಟ್ ಇಷ್ಟು ಕೆಲಸ ಮಾಡಿ ಅಕ್ಕಿ ಎಲ್ಲ ರುಬ್ಬಿಟ್ಟು ಮಂಡೆಗೆ ದೋಸೆಗೆ ಮಾಡೋಣ ಅಂತ ಅಕ್ಕಿ ಎಲ್ಲ ರುಬ್ಬಿಟ್ಟು ಇಷ್ಟು ಕೆಲಸ ಮಾಡಿ ಮಲ್ಗೋಷ್ಟ್ರಲ್ಲಿ ಹತ್ತುವರೆ ಆಯಿತು ಟೈಮು. ಇಷ್ಟು ಕೆಲಸ ಮಾಡಿಲ್ಲ ಅಂದರೆ ನೈಟು ಬೆಳಗ್ಗೆ ಎದ್ದೊಳಕ್ಕಾಗಲ್ಲ, ಅಷ್ಟು ಕೆಲಸ ಮಾಡೋಕ್ಕಾಗಲ್ಲ. ಪ್ಲೀಸ್ ಫುಲ್ ವಿಡಿಯೋ ನೋಡಿ. Thank you.